ಸರ್ಕಾರಕ್ಕೆ ಆಡಳಿತ ಇರುವಂತಹ ವ್ಯವಸ್ಥೆಗಳಲ್ಲಿ ಶಾಸಕರ ಮೇಲೆ, ವಿಪಕ್ಷದ ಮೇಲೆ ದೌರ್ಜನ್ಯ ಮಾಡ್ತಾ ಇರುವುದನ್ನ ಕಂಡಿದ್ದೇವೆ.
ಬಿಡ ಬಿಡ ಪುನಿ ಪುನಿ ಬಿಡ.
ಆದರೆ ಅಕ್ಷರ ಇವತ್ತು ಅಕ್ಷರ ಅಕ್ಷರಶಃ ಇವತ್ತು ಕರ್ನಾಟಕದಲ್ಲಿ ಸಿ ಟಿ ರವಿಯನ್ನ ಅಕ್ರಮವಾಗಿ ಬಂಧಿಸುವುದರ ಮೂಲಕ, ಶಾಸಕರೊಬ್ಬನ ಹಕ್ಕಿಗೆ ಚ್ಯುತಿ ತರುವುದರ ಮೂಲಕ, ಶಾಸಕರ ಮೇಲೆ ದೌರ್ಜನ್ಯ ಮಾಡುವುದರ ಮೂಲಕ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಕರ್ನಾಟಕ ಇವತ್ತು ಕೈ ಇಟ್ಟಿರುವುದನ್ನು ನಮ್ಗೆ ನೋಡ್ಲಿಕ್ಕೆ ಅವಕಾಶಗಳಾಗಿದೆ.
ಫೀಡ್ ಹೋಗ್ತದೆ ಲೈವ್. ನನ್ನ ಫೀಡ್ ಹೋಗ್ತಿದೆ, ಬಿಡು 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 ಕಾರ್ತಿಕ್.
ನೋವಿನ ಸಂಗತಿ ಅಂದ್ರೆ, ಒಬ್ಬ ಮಾಜಿ ಮಂತ್ರಿಯನ್ನ, ಮೇಲ್ಮನೆಯ ಶಾಸಕನನ್ನ ಸಂಜೆ ಆರು ಗಂಟೆಗೆ ಭಯೋತ್ಪಾದಕರನ್ನ ಹಿಡಿಯುವ ರೀತಿಯಲ್ಲಿ ಹಿಡಿದು ಹೊತ್ತೊಯ್ದವ್ರನ್ನ ಬಂಧನ ಮಾಡಿ ಇಡೀ ರಾತ್ರಿ ಇಡೀ ರಾತ್ರಿ ಯಾವ ಕಡೆಯೂ ಕೂಡ ಅವರಿಗೆ ವಿಶ್ರಾಂತಿಗಾಗಲಿ ಅಥವಾ ಬಂಧನಕ್ಕಾಗಲಿ ಅವಕಾಶಗಳನ್ನು ಕೊಡದೆ ವಾಹನದಲ್ಲೇ ಸುತ್ತಾಡಿಸಿ, ನಂತರ ಪೊಲೀಸರು ಕೇಳಿದ್ರೆ ಪೊಲೀಸರು ಕೇಳಿದ್ರೆ ಪೊಲೀಸರು ಹೇಳಿದ್ರಂತೆ, ಅವರ ಭದ್ರತೆಗೋಸ್ಕರ ನಾವು ಅವ್ರನ್ನ ವಾಹನದಲ್ಲಿ ಸುತ್ತಾಡಿಸ್ತಾ ಇದ್ದೇವೆ ಅಂತ ಹೇಳಿ.
ಚೂರು ಆ ಕಡೆ ಬೇಕಾ? ಯೋಗಿ ಹಿಂದೆ ಬಾ ಸ್ವಲ್ಪ, ಯೋಗಿ ಹಿಂದೆ ಬಾ ಸ್ವಲ್ಪ.
ಅಂದ್ರೆ ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದೆ ಇರುವಷ್ಟರ ಮಟ್ಟಿಗೆ ಕರ್ನಾಟಕದ ಪೊಲೀಸರು ವಿಫಲ ವಿಫಲವಾದಂತ ಒಂದು ಆಡಳಿತ ಆಯ್ತಾ, ಅಥವಾ ಶಾಸಕನೊಬ್ಬನನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಿರುವಷ್ಟು ಕರ್ನಾಟಕ ಸರ್ಕಾರ ವಿಫಲ ಆಗುವಂತ ಒಂದು ದುರಂತ, ಆಡಳಿತಾತ್ಮಕವಾದಂತ ದುರಂತ ಈ ಸರ್ಕಾರಕ್ಕೆ ಬಂತ ಅನ್ನುವಂಥ ಪ್ರಶ್ನೆಗಳು ಕರ್ನಾಟಕದ ಜನರನ್ನು ಕಾಡುವಂತ ಪರಿಸ್ಥಿತಿಗಳಿದೆ.
ಲೈವ್.
ಮೊನ್ನೆ ಸಭಾಪತಿಯವರ ಜೊತೆಯಲ್ಲೂ ನಾನು ಮಾತಾಡಿದೆ. ಸಭಾಪತಿಯವರು ಅಧಿಕೃತವಾದ ಅವರ ಹೇಳಿಕೆಯಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾನು ಇಡೀ ಪ್ರಕರಣಗಳನ್ನು ನೋಡಿದಾಗ ಎಲ್ಲೂ ಕೂಡ ಕೆಟ್ಟ ಶಬ್ದ ಹೇಳಿದಂತ ಮಾಹಿತಿಗಳು ನನಗೆ ಲಭ್ಯವಾಗಿಲ್ಲ ಅಂತೇಳಿ ಸಾರ್ವತ್ರಿಕವಾಗಿ ಅವರು ಪ್ರಕಟಣೆ ಕೊಟ್ಟಿದ್ದಾರೆ. ಸರ್ಕಾರ ಏನ್ ಹೇಳುತ್ತೆ ಅನ್ನೋದನ್ನು ಕೇಳುವಂತ ಕುತೂಹಲ ಇಡೀ ರಾಜ್ಯದ ಜನತೆಗಿದೆ. ನಾನು ಸಿದ್ದರಾಮಯ್ಯನವರಿಗೆ ಆಗ್ರಹ ಪಡಿಸ್ತೇನೆ, ನೀವು ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡಿದವರು, ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆ ಭಾಷಣ ಮಾಡುವರು, ಬೇಷರತ್ತಾಗಿ ಸರ್ಕಾರ ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ, ಶಾಸಕರ ಹಕ್ಕುಚ್ಯುತಿ ಏನೇನಾಗಿದೆ ಅವರೆಲ್ಲರ ಮೇಲೆ, ಇದಕ್ಕೆ ಯಾರ್ಯಾರು ಕಾರಣರಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ರಾಜಕೀಯ ಪಕ್ಷವಾಗಿ ನಾವು ಒತ್ತಾಯ ಮಾಡ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.